Hello friends, welcome to channel. ಇವತ್ತು ನಮ್ಮ ಅರ್ಜುನ್ ಅಲ್ಟ್ರಾ ಟ್ರ್ಯಾಕ್ಟರ್ ಇತ್ತಲ್ಲ, ಪೂರ್ತಿ ರೆಡಿ ಆಗೈತಿ. ಪೇಂಟಿಂಗ್ ಗೀಟಿಂಗ್ ಎಲ್ಲ ಅದರದ ವಿಡಿಯೋ ಮಾಡ್ಕೊಡಕತ್ತೇಳಿ ವಿಡಿಯೋ ಮಾಡತ್ತೀವಿ. ಹಂಗೆ ನಮ್ಮ ದೋಸ್ತಂದು ಒಂದೈತಿ, ಅದ್ರದ್ದು ಸುಮ್ಮನೆ ಒಂದು ವಿಡಿಯೋ ಮಾಡತ್ತೀವಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಟ್ರ್ಯಾಕ್ಟರ್ ಹೆಂಗೆ ಆಗ್ಯಾವ ಅಂತೇಳಿ ಕಮೆಂಟ್ ಮಾಡಿರಿ ಎರಡು ಟ್ರ್ಯಾಕ್ಟ್ರ್. ಮತ್ತು ಇದು ಅರ್ಜುನ್ ಟ್ರ್ಯಾಕ್ಟರ್ ಯಾರಿಗಾದ್ರೆ ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಕಮೆಂಟ್ ಮಾಡಿರಿ. ಮಾರಾಟಕ್ಕೆ ಐತಿ ನೋಡ್ರಿ, ಬೇಕಂದ್ರೆ. ಹೆಂಗೆ ಐತೈತಿ ನೋಡ್ರಿ ಟ್ರ್ಯಾಕ್ಟರ್ದ ಲುಕ್ಕ. ಒಂದು ಸ್ಮಾಲ್ ವಿಡಿಯೋ ಹಾಕ್ತೀನಿ ನೋಡ್ರಿ ಈಗ. ನೋಡ್ರಿ ಹೆಂಗೆ ಹೆಂಗೆ ಲುಕ್ ಹೆಂಗೆ ಕಾಣ್ತೈತಿ ನೋಡ್ರಿ ನಮ್ಮ ಅರ್ಜುನ್ ಟ್ರ್ಯಾಕ್ಟರ್.
ಸುಟ್ಟು ಹೋಕೈತಿ ಅದು.
ಸೊ ಫ್ರೆಂಡ್ಸ್ ನೋಡ್ರಿ, ನಮ್ಮ ಟ್ರ್ಯಾಕ್ಟರ್ ಸ್ಟಂಟ್ ಹೆಂಗೆ ಮಾಡ್ತೈತಿ ಅಂತೇಳಿ ಮಾಡಿ ನೋಡಿರಿ. ಈಗ ಪೇಂಟಿಂಗ್ ಅದು ಆಗೋಣ ಹೆಂಗೆ ಲುಕ್ ಕಾಣ್ತೈತಿ ನೋಡ್ರಿ. ಚಲೋ
ಹ್ಮ್ ಹಿಂಗ ಹೇಳುದ ಅದು.
ನೆವಸ್ ಹಂಗ್ರಿ. ಹೈ ಸ್ಪೀಡ್ ಒಳಗೆ ಐತಿ ಫ್ರೆಂಡ್ಸ್ ಇದು.
ಐದು ಡಿಸ್ಕ್ ಬ್ರೇಕ್ ಅದಾವ್ರಿ.
ಈಗ ಪಕ್ಕಾ ಗೋಟ್ ಹೇಳಲ್ಲ, ಯಾಕಂದ್ರೆ ಬಂಪರ್ ವಾಜಿ ಮೊನ್ನೆ ಸಲ ಆದ್ರೆ ಗಾಂವ್ ಬಿಡು.
ನೋಡ ಬ್ರೇಕ್ ಹೆಂಗದಾವ
ಹ್ಞೂ ಎಬಸ್ ಮುಂದೆ ಗೋಟ್
ಯಾವ ಅದು ಗೊತ್ತನ
ಮುಂದೆ ವಾಜ್ ಭಾಳ ಐತೆ.
ಹಿಂಗ್ ಮಾನ್ಯ
ಸೊ ಫ್ರೆಂಡ್ಸ್, ನಾನು ಜಗ್ಗಿಸ್ ನೋಡಿ ಫ್ರೆಂಡ್ಸ್, ಈಗಾಗಲೇ ಒಂದು ಎರಡು ಸಲ ಜಗ್ಗಿಸ್ ನೋಡತ್ತಿ. ಮತ್ತೊಂದು ಸಲ ಟ್ರೈ ಮಾಡು, ಏನೋ ಮಾತು ಬೇರೆ ಏನೇನೋ ಮಾಡ್ಯಾನ ಫ್ರೆಂಡ್ಸ್.
ಈ ಲೇ ಬಿಡು ಹೇಳತ್ತಾನೆ ಆ ಕಡೆ ಒಯ್ದಿತ್ತು.
ಸೊ ಫ್ರೆಂಡ್ಸ್, ಫುಲ್ ಸ್ಟ ಸ್ಪೀಡ್ ಐತಿ ಒಟ್ಟಾಗ ಬಾವು ಮತ್ತು ಹೋಗ್ಯಾಕೈತಿ ನೋಡಿ ಫ್ರೆಂಡ್ಸ್. ಇನ್ನೊಂದು ಸಲ ಟ್ರೈ ಮಾಡೋಣ.
ಹಿಂಗ್ ಹಾಕೊಂಡು ಹಿಂಗ್ ಉಲ್ಟಾ ಈ ಕಡೆ ತೊಂಬ ಈ ಕಡೆ ಐತ್ರಿ ಮ್ಯಾಲ
ಯಾಕಡೆ ಬಂದ್ ಮಾಡಿದೇನೆ, ಬಂದ್ ಮಾಡ.
ಅದ್ ಪೈಪ್ ಹಿಡಿ ಭಾಳ ಹೇಳಲ್ದಂಗ ಅಟ ಹಿಡಿ ಅದನ್ನ. ಅದು ಇದ್ರ ಹಿಡಿಯೋ ಇದನ್ನ. ಹಾ ಹಿಡಿ ಅಟ್ಟ. ಮಳೆ ಐತೆ ಚುಚ್ಕೊಂಡು ಮತ್ತೆ ಅಲ್ಲಿ ಅಲ್ಲಿ ಹಿಂದೆ.
ಎಲ್ಲೈತಿ ಇದು?
ಹ್ಮ್ ನೀ ಹಂಗೆ ಕೈ ಹಿಡಿದ್ರೆ ಹಂಗು ಅದನ್ನ ಎಳಲ್ದಂಗೆ ಹಿಡಿಬೇಕು ಅದನ್ನ. ಐತಂದ್ರ ಹಂಗ ಅದು ಏನು ಉಚ್ಕೊಂಡು ಹೋಕೈತಿ.
ಹೆಂಗೆ ಹೇಳಲ್ಲ?
ಮಾರಿ ಎಬ್ಸಲ್ದಂಗು. ಹಾಂ, ಹಂಗ. ಹಾಂ, ಅಲ್ಲಿ ಅಲ್ಲಿ ಹಿಡಿ ಅಲ್ಲಿ. ಹಾಂ, ಕೈ. ಹಾಂ,
ಇಲ್ಲಿ ಹಿಡಿದ್ರೆ ಹೇಳಲ್ಲ, ಇಲ್ಲಿ ಮ್ಯಾಲ. ಹಾ, ಕಿಟ್ ಹಿಡಿದ್ರೆ ಅಟ್ಟ. ಹಾ, ಬಂದ್ ಮಾಡು, ಬಂದ್ ಮಾಡು. ಇದು ಕ್ಯಾಪ್ ಬೆಳೆ ಕ್ಯಾಮ್ರಾ ನನ್. So friends, full high gear ಒಳಗೈತಿ, ಸ್ಪೀಡ್ ಒಳಗೆ ಒಯ್ಯಕತ್ತೈತಿ. ನನ್ನ ಅಗದಿ ಏನು ವೇಟ್ ಇಲ್ಲಲ್ದೆ ಏನೂ ಇಲ್ಲ. ನಾ ಸುಮ್ ಕೈ ಗೋಟ್ ಎಳಬಾರ್ದು ಅಂತೇಳಿ ಅದಕ್ಕೆ ಹಿಡ್ದೀನಿ. ಅಷ್ಟಾದ್ರೂ ಒಟ್ಟು ಏಕ್ದಮ್ ಒಯ್ದೈತಿ. ವೇಟ್ ಅದು ಹಾಕಿದ್ರೆ ಮತ್ತೆ ಹೆಚ್ಚು ಒಯ್ತೈತಿ. ಸುಮ್ಮ ಹಾಕೊಂಡು ಸ್ಲಾಬ್ ಬಿಡುನು ಫುಲ್. ಹಾಂ, ಚಲೋ.
ಎಲ್ಲ ಮುರಿದೈತಿ.
ಸೊ ಫ್ರೆಂಡ್ಸ್, ತಳಗಲ್ಲಿ ತೆಗ್ಗೈತಿ, ಅಲ್ಲಿ ಹೋಗಿ ಬಿದ್ದಿರ ಏನು ಮಾಡೋದು? ಮ್ಯಾಲ್ಗಿ ಮ್ಯಾಲದಿ ನಾವು, ಮ್ಯಾಲ ತಳಗೆ ಬಿದ್ದಿರ ಫುಲ್ ಸ್ಪೀಡ್ ಜಾಗ್ತೈತಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ ಫ್ರೆಂಡ್ಸ್. Bye friends.